ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ borewell recharge ನೈಸರ್ಗಿಕವಾಗಿ ಆದರೆ ಸರಿನಾ, ಇಲ್ಲ ಇವಾಗ ಕೃತಕವಾಗಿ ಅಂದರೆ borewell ಪಕ್ಕದಲ್ಲಿ ನೀರು ಬಿಟ್ಟು recharge ಮಾಡ್ಕೊಳ್ಳೋದು ಸರಿನಾ, ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋನ ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ದೀರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನೈಸರ್ಗಿಕವಾಗಿ borewell recharge ಯಾವ ರೀತಿ ಆಗುತ್ತೆ ಅಂದ್ಬಿಟ್ಟು ನೋಡ್ಬೋದು ಫ್ರೆಂಡ್ಸ್. ಬೋರು ಪಕ್ಕದಲ್ಲಿದೆ, ಕೆರೆ ಅಂದ್ಕೊಳ್ಳಿ. ಕೆರೆ ಒಳಗಡೆ ನೀರು ತುಂಬಿದಾಗ ಏನಾಗುತ್ತೆ, ನೈಸರ್ಗಿಕವಾಗಿ ಭೂಮಿ ಒಳಗಡೆ ಇಂಗಿ ನೀರು ಈ ರೀತಿ ಎಳೆಗಳಲ್ಲಿ ನೀರು ತುಂಬುತ್ತೆ. ನೋಡ್ಬೋದು ಇಲ್ಲಿ ನೀರು ಯಾವ ರೀತಿ ತುಂಬಿ ಬರ್ತಾ ಇದೆ ಅಂದ್ಬಿಟ್ಟು. ಎಳೆಗಳಲ್ಲಿ ಒಂದು ಸ್ಟೆಪ್ ಬೈ ಸ್ಟೆಪ್ಪು ಕಲ್ಲು ಜೋಡಿಸಿದ್ದೀನಿ ಅಲ್ವಾ, ಇದು ಒಂದೊಂದು ಕಲ್ಲರು ಒಂದೊಂದು ಎಳೆಗಳು ಅಂದ್ಕೊಳ್ಳಿ. ನೋಡ್ಬೋದು ನೀರು ಯಾವ ರೀತಿ ತುಂಬ್ತಾ ಇದೆ ಅಂದ್ಬಿಟ್ಟು. ನೋಡಿ, ಮೇಲ್ಗಡೆ ಕೆರೆ ನೀರು ತುಂಬಿದಾಗ ಈ ರೀತಿ ಖಾಲಿ ಆಗುತ್ತೆ ಕೆರೆ ನೀರುಗಳೆಲ್ಲ. ಆ ಕೆರೆ ನೀರೆಲ್ಲ ಎಲ್ಲೋಗುತ್ತೆ, ಭೂಮಿ ಒಳಗಡೆ ಇಂಗಿ ಆ ಎಳೆಗಳಲ್ಲಿ ನೀರು ತುಂಬಿ borewell ಎಲ್ಲಾರ ಕೊರೆದಿದ್ರೆ ಆ ಬೋರ್ವೆಲ್ಲಲ್ಲಿ ನೀರು ಬರೋ ಚಾನ್ಸ್ ತುಂಬ ಇರುತ್ತೆ. ಅಕ್ಕಪಕ್ಕ ಸರ್ ನಮ್ಮ borewell ಪಕ್ಕದಲ್ಲಿ 1 ಕಿಲೋಮೀಟ್ರು 2 ಕಿಲೋಮೀಟ್ರು ಎಲ್ಲೂ ಕೆರೆಗಳಿಲ್ಲ ಅಂತ ಹೇಳ್ಬೋದು. ಸರ್ ಹೌದು, ಕೆರೆಗಳಿಲ್ಲ ಅಂದರೂ ಮಳೆ ನೀರು ಬಿದ್ದಾಗ ಈ ರೀತಿ ಭೂಮಿ ಒಳಗಡೆ ಇಂಗಿ ಆ ನೀರು ಸ್ಟೋರ್ ಆಗಿರುತ್ತೆ. ಆ ನೀರು ನಿಮಗೆ ಏನಾಗುತ್ತೆ, 1 ವರ್ಷ 2 ವರ್ಷ ಮಳೆ ಹುಯ್ಲಿಲ್ಲ ಅಂದರೆ ಏನಾಗುತ್ತೆ, ಆ ಬೋರ್ವೆಲ್ಲಲ್ಲಿರೋ ನೀರು ಖಾಲಿಯಾಗುತ್ತೆ. ಇದೇ ರೀತಿ ನೋಡ್ಬೋದು ಯಾವ ರೀತಿ borewell ಒಳಗಡೆ ನೀರು ತುಂಬಿಕೊಳ್ಳುತ್ತೆ ಅಂದ್ಬಿಟ್ಟು ನೋಡ್ಬೋದು. ನೋಡಿ, ಇವಾಗ ನೈಸರ್ಗಿಕವಾಗಿ ಕೆರೆಯಲ್ಲಿ ನೀರು ತುಂಬಿದಾಗ ಈ ರೀತಿ ಬೋರ್ವೆಲ್ಲಲ್ಲಿ ನೀರು ತುಂಬ್ಕೊಂಡು ಬರುತ್ತೆ. ನೋಡ್ಬೋದು ಯಾವ ರೀತಿ ನೀರು ತುಂಬ್ತಿದೆ. ನೋಡಿ, 3 ಬೋರ್ವೆಲ್ಲಲ್ಲೂ ನೀರು ತುಂಬ್ಕೊಂಡು ಬಂದಿದೆ. ಆವಾಗ ಮೋಟ್ರ್ ರನ್ನಿಂಗ್ ಮಾಡಿದಾಗ ನೀರು ಆಚೆ ಬರುತ್ತೆ. ಇವಾಗ ನೀವು ಕೆರೆ ಪಕ್ಕದಲ್ಲಿ ಯಾವ್ದಾರ borewell ಓನರ್ ಕೇಳಿ ನೋಡಿ, ಕೆರೆಯಲ್ಲಿ ನೀರಿದ್ದಾಗ ಎಷ್ಟು ಜೋರಾಗಿ ನೀರು ಬರ್ತಾಯಿತ್ತು, ಕೆರೆಯಲ್ಲಿ ನೀರು ಖಾಲಿ ಆದಮೇಲೆ ಎಷ್ಟು ಕಮ್ಮಿ ನೀರು ಬರ್ತಾಯಿದೆ ಅಂದ್ಬಿಟ್ಟು ಕೇಳಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡ್ಬೋದು ಫ್ರೆಂಡ್ಸ್, ಇವಾಗ borewell ಪಕ್ಕದಲ್ಲಿ borewell recharge ಕೃತಕವಾಗಿ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂದರೆ ನೋಡ್ಬೋದು ಫ್ರೆಂಡ್ಸ್, borewell recharge ಕೃತಕವಾಗಿ ಮಾಡೋದ್ರಿಂದ ಏನೇನು problem ಇರುತ್ತೆ ಗೊತ್ತಾ? ಕೇಸಿಂಗು ಕಟ್ಟಾಗೋ ಚಾನ್ಸ್ ಇರುತ್ತೆ, ಫುಲ್ಲು ಮೋಟ್ರು ಪಂಪು ಕೇಸಿಂಗ್ ಎಲ್ಲ ಕುಸಿಯೋ ಚಾನ್ಸ್ ಇರುತ್ತೆ. ಮತ್ತು borewell ಪಕ್ಕದಲ್ಲಿ ಆ ರೀತಿ ನೀರು ಬಿಡೋದ್ರಿಂದ ಸ್ಟೋರೇಜು ಆಗಲ್ಲ, ಬೇರೆ ಬೋರ್ವೆಲ್ಗೂ ಹೋಗುತ್ತೆ. ಅದರಿಂದ ಸ್ವಲ್ಪ ಯೋಚನೆ ಮಾಡಿ ನೋಡಿ. ನಾವು ನೈಸರ್ಗಿಕವಾಗಿ borewell ರೀಚಾರ್ಜ್ಗಳಾದ್ರೇ ಬೆಸ್ಟು. ಅದು ಬಿಟ್ಬಿಟ್ಟು ನಾವು borewell ಪಕ್ಕದಲ್ಲಿ ನೀರು ಬಿಟ್ಕೊಂಡು ಮಾಡೋದ್ರಿಂದ ಅನುಕೂಲದಿಂದ ಅನಾನುಕೂಲಗಳೇ ಜಾಸ್ತಿ. ಯಾವ ರೀತಿ ಅಂದರೆ ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರ, ಮೋಟ್ರ್ ಮೇಲೆ ಕಲ್ಲು ಬಿದ್ದೋಗಿದೆ, ಮೋಟ್ರ್ ಬರ್ತಾ ಇಲ್ಲ, ಜಾಮ್ ಆಗಿದೆ, ಮೋಟ್ರ್ ಮೇಲೆ ಕಲ್ಲು ಬಿದ್ದೋಗಿದೆ ಅಂತ problem ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಆಗಲ್ಲ. borewell ರೀಚಾರ್ಜ್ಗಳು ಮಾಡ್ಕೊಳ್ಳೇಬೇಕಾ? ಹಾಗಾದರೆ ಈ ಸ್ಟೆಪ್ಗಳನ್ನ ಫಾಲೋ ಮಾಡ್ಕೊಳ್ಳಿ. ಯಾವ ರೀತಿ ಅಂದರೆ ಫ್ರೆಂಡ್ಸ್, ಇವರು borewell ಹಾಕ್ಸಿದಾಗ 450 ಅಡಿವರೆಗೂ 1 ಇಂಚ್ ನೀರಾಗಿತ್ತಂತೆ ಅಷ್ಟೇ. ಆಮೇಲೆ ಇವರು ಗುಂಡಿ ಹೊಡೆದು ಗುಂಡೀಲಿ ನೀರು ಸ್ಟಾಕ್ ಮಾಡಿದ್ಮೇಲೆ ಇವರು 2 ಇಂಚ್ ನೀರು ಬರ್ತಾಯಿದೆ. 2 ಇಂಚಲ್ಲಿ ಅವರು ಬರೀ 15 ಲಂತ್ ಬಿಟ್ಟಿದ್ದಾರೆ. 15 ಲಂತ್ ಅಂದರೆ 300 ಅಡಿ. 300 ಅಡಿಯಿಂದ ನೀರು ಬೇಸಿಗೆಗಾಲದಲ್ಲೂ ತೆಗಿತಾ ಇದೆ. 2 ಇಂಚ್ ನೀರು ಕಂಟಿನ್ಯೂ ಬರುತ್ತೆ. ನೋಡ್ಬೋದು ಫ್ರೆಂಡ್ಸ್, ಇವರು ಯಾವ ರೀತಿ ಟೆಕ್ನಿಕ್ ಯೂಸ್ ಮಾಡಿದ್ದಾರೆ ಅಂದರೆ borewell ನೀರು ಈ ಗುಂಡಿಗೆ ಬಿಟ್ಕೋತಾರೆ, ಗುಂಡಿಯಿಂದ ತೋಟಕ್ಕೆ ಹೊಡ್ಕೋತಾರೆ. ಈ ಗುಂಡಿಲಿರೋ ನೀರು ಭೂಮಿಗೆ ಹಿಂಗಿ borewell ನೀರಾಗುತ್ತೆ. ಅದ್ರ ಜೊತೆ ನೀವು ತೋಟಕ್ಕೂ ಯೂಸ್ ಮಾಡ್ಕೋಬೋದು. 2 ಇನ್ 1 ಒಂದರಲ್ಲೇ ಮಾಡ್ಕೊಂಡಿದ್ದಾರೆ. ಈ ರೀತಿ ಮಾಡೋದ್ರಿಂದ ಪಕ್ಷಿಗಳು, ಪ್ರಾಣಿಗಳು ಎಲ್ಲ ಬಂದು ನೀರು ಕುಡಿತವೆ. ಅದ್ರ ಜೊತೆ ನಾವು ಚೆನ್ನಾಗಿರ್ತೀವಿ, ಪ್ರಾಣಿ ಪಕ್ಷಿಗಳು ಚೆನ್ನಾಗಿರ್ತವೆ. ಆ ಯೋಚನೆ ಮಾಡಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಮಗೆ ಈ ವಿಷಯ ಗೊತ್ತಾಗಿದ್ದು ಇಲ್ಲೊಂದು ಮೋಟ್ರ್ ಬುಡಕ್ಕೆ ಬಂದಾಗ ಈ ರೀತಿ ಡೀಟೇಲಾಗಿ ನಮಗೆ ತಿಳಿಸ್ಕೊಟ್ಟಿದ್ದು ನಮ್ಮ ರೈತರು. ನೋಡಿ ಫ್ರೆಂಡ್ಸ್, borewell ಬಗ್ಗೆ ತಿಳ್ಕೊಳ್ಳೋದು ಮತ್ತು ನಮ್ಮ ನೈಸರ್ಗಿಕ ವಿಷಯಗಳ ಬಗ್ಗೆ ತಿಳ್ಕೊಳ್ಳೋದು ಇನ್ನೂ ತುಂಬ ಇದೆ. ನಮ್ಮ ವೀಡಿಯೋಗಳಲ್ಲಿ ನಂಗೆ ಗೊತ್ತಿರೋಷ್ಟು ವಿಷಯನ ನಮ್ಮ borewell ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ನೀವು borewell ಪಕ್ಕದಲ್ಲಿ recharge ಅಂತ ಮಾಡೋಕ್ಕೆ ಹೋಗಬೇಡಿ, ಅದರಿಂದ ಅನಾನುಕೂಲನೇ ಹೊರತು ಅನುಕೂಲ ಇಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. borewell ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗೆ ನಮ್ಮ SLV ಮೋಟರ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ, ಲೈಕ್ ಮಾಡಿ.